ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಇವರು ಬರೆದಂತಹ ಬೀಜ ಬೇರು ಚಿಗುರಿನ ಮೇಲೆ ಮೌಸ್ ಮಾನಿಟರ್ ಡಿಸ್ಕ್ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ನರೇಂದ್ರ ರೈ ದೇರ್ಲಾ ಇವರ ಪರಿಚಯವನ್ನು ನೋಡೋಣ. ಪ್ರಾಧ್ಯಾಪಕರಾಗಿ, ಕೃಷಿಕರು ಆಗಿ, ಅಂಕಣಗಾರರಾಗಿ ಹಾಗೂ ಸೂಕ್ಷ್ಮ ಸಂವೇದನೆಯ ಲೇಖಕರು ಮತ್ತು ಪರಿಸರ ಕುರಿತ ಬರಹಗಾರರು ಹಾಗೂ ಚಲನಶೀಲ ಸಂಶೋಧಕರು ಆಗಿರುವಂತಹ ನರೇಂದ್ರ ರೈ ದೇರ್ಲಾ ಇವರು ಪರಿಸರ ಪ್ರ ಪತ್ರಿಕೋದ್ಯಮಿ ಹಾಗೂ ಸಾಹಿತ್ಯ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಎಂ ಎ, ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವೀಧರರು ಕೂಡ ಹೌದು. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ತೊದಲು, ನೆಲದವರು, ಹಸಿರು ಉಸಿರು, ಹಸಿರು ಕೃಷಿಯ ನಿಟ್ಟುಸಿರು, ಬೊಗಸೆ ತುಂಬ ಬೀಜ, ಹಾಗೆ ಬೇಟೆ ಪ್ರಭುತ್ವದಿಂದ ಪ್ರಜಾಪ್ರಭುತ್ವದೆಡೆಗೆ, ಸಾವಯವ ಕೃಷಿ, ತೇಸು ತೇಜಸ್ವಿಯೊಳಗೊಬ್ಬ ಕಲಾವಿದ, ಕನ್ನಡ ಸಾಹಿತ್ಯದಲ್ಲಿ ಬೇಟೆ, ನೆಲಮುಖಿ, ನಮ್ಮೆಲ್ಲರ ತೇಜಸ್ವಿ, ಇದು ಪತ್ರಿಕೋದ್ಯಮ ನೆಲಮುಖಿ, ಬೀಜ ಧ್ಯಾನ, ದೇಸಿ ಕೃಷಿ ಚಿಂತನೆ, ಇವು ನರೇಂದ್ರ ರೈ ದೇರ್ಲಾ ಇವರ ಪ್ರಮುಖವಾದಂಥ ಕೃತಿಗಳು. ಹಾಗೆ ಇವರು ತೇಜಸ್ವಿ ಅವರ ಕರ್ವಾಲೋ ಕಾದಂಬರಿಯನ್ನು ತುಳುವಿಗೆ ಅನುವಾದಿಸಿದ್ದಾರೆ. ಇದಲ್ಲದೆ ಅನೇಕ ಲೇಖನಗಳನ್ನು ಕೂಡ ಬರೆದಿದ್ದಾರೆ ಹಾಗೂ ಹಲವಾರು ಸಂಘ ಸಂಸ್ಥೆಗಳಿಗೆ ಉಪನ್ಯಾಸಗಳನ್ನು ಕೂಡ ಇವರು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಈಗ ನಾವು ನೇರ ಪ್ರಶ್ನೋ ಪ್ರಶ್ನೆಗಳ ಕಡೆಗೆ ಗಮನ ಕೊಡೋಣ. ಐದು ಪ್ರಶ್ನೆಗಳಿವೆ ನೋಡಿ. ಈ ಐದು ಪ್ರಶ್ನೆಗಳಲ್ಲಿ ಯಾವುದೇ ಪ್ರಶ್ನೆ ಬಂದರೂ ಕೂಡ ಮುಂದೆ ಹೇಳುವಂಥ ಉತ್ತರವನ್ನೇ ಬರೆಯಿರಿ. ಸರಿಯಾಗಿ ಗಮನವಿಟ್ಟು ಕೇಳ್ಕೊಳ್ಳಿ. ಹಾಗೆ ನಿಮ್ಮ ಹತ್ತಿರ ಪಠ್ಯಪುಸ್ತಕ ಇದೆ, ಅದನ್ನು ಕೂಡ ಓದಿಕೊಳ್ಳಿ. ಸರಿ, ಮೊದಲ ಪ್ರಶ್ನೆ, ಹೊಸ ತಲೆಮಾರು ಮೂಲ ಬೇರು ಕಳೆದುಕೊಳ್ಳುತ್ತಿರುವ ವಿಷಾದ ನರೇಂದ್ರ ರೈ ದೇರ್ಲರವರ ಲೇಖನದಲ್ಲಿ ಹೇಗೆ ನಿರೂಪಿತವಾಗಿದೆ ವಿವರಿಸಿರಿ. ಎರಡನೇ ಪ್ರಶ್ನೆ, ಜಗತ್ತಿನ ಕೊನೆಯ ಮನುಷ್ಯ ಕೂಡ ಅನ್ನವನ್ನೇ ತಿನ್ನಬೇಕು, ಹಣವನ್ನಲ್ಲ ಎಂಬ ಆಶಯ ದೇರ್ಲರವರ ಲೇಖನದಲ್ಲಿ ಹೇಗೆ ವ್ಯಕ್ತವಾಗಿದೆ ವಿವರಿಸಿರಿ. ಮೂರನೇ ಪ್ರಶ್ನೆ, ಆಧುನಿಕ ತಂತ್ರಜ್ಞಾನ ಕೃಷಿಯ ಮೇಲೆ ಬೀರುತ್ತಿರುವ ಗಾಢ ದುಷ್ಪರಿಣಾಮವನ್ನು ದೇರ್ಲರ ಪ್ರಸ್ತುತ ಈ ಕಥೆಯಲ್ಲಿ ಹೇಗೆ ಪ್ರತಿಪಾದಿಸಿದೆ ವಿವರಿಸಿ. ನಾಲ್ಕನೇ ಪ್ರಶ್ನೆ, ಕೃಷಿಯ ಬೀಜ ಬೇರು ಚಿಗುರುಗಳ ಮೇಲೆ ಕಂಪ್ಯೂಟರ್ ಪ್ರಭಾವದ ಪರಿಣಾಮವನ್ನು ಕತೆಗಾರರು ಹೇಗೆ ಪ್ರತಿಪಾದಿಸುತ್ತಾರೆ ವಿಶ್ಲೇಷಿಸಿರಿ. ಕೊನೆಯ ಪ್ರಶ್ನೆ, ಕೃಷಿ ಬೀಜ ಕೃಷಿ ಬೀಜ ಬೇರು ಚಿಗುರುಗಳ ಸ್ಥಾನದಲ್ಲಿ ಕಂಪ್ಯೂಟರ್ನ ಮೌಸ್ ಮಾನಿಟರ್ ಸಾಫ್ಟ್ವೇರ್ ಆಕ್ರಮಿಸಿದುದರ ಹಿಂದಿನ ಧ್ವನಿಯನ್ನು ವಿವರಿಸಿ. ಸರಿ, ಉತ್ತರ ನೋಡೋಣ ಈಗ.
ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಇವರ ಲೇಖನವಾದಂತಹ beeja beru chigurina ಮೇಲೆ ಮೌಸ್ ಮಾನಿಟರ್ ಡಿಸ್ಕ್ ಅನ್ನುವಂತಹ ಲೇಖನದಲ್ಲಿ ಕೃಷಿಯ ಮೇಲೆ ಕಂಪ್ಯೂಟರ್ ಅಥವಾ ಆಧುನಿಕ ತಂತ್ರಜ್ಞಾನ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತವೆ ಅನ್ನುವಂಥದ್ದನ್ನು ಈ ಲೇಖನದಲ್ಲಿ ನಾವು ನೋಡಬಹುದು. ಕೃಷಿಯ ಅಥವಾ ಗದ್ದೆಯ ಬೀಜ, ಬೇರು, ಚಿಗುರು ಇವುಗಳ ಮೇಲೆ ಕಂಪ್ಯೂಟರ್ನ ಮೌಸ್, ಮಾನಿಟರ್, ಡಿಸ್ಕ್, ಸಾಫ್ಟ್ವೇರ್ ಈ ಎಲ್ಲ ಒಂದು ಪರಿಣಾಮ ಹೇಗೆ ಆಗಿವೆ ಅನ್ನುವಂಥದ್ದನ್ನು, ಅದು ಕೂಡ ನಾವು ತಿನ್ನುತ್ತಿರುವಂತಹ ಅನ್ನವನ್ನು ಯಾವ ರೀತಿ ಕಸಿದುಕೊಳ್ಳುತ್ತಿವೆ ಅಂದರೆ ಆಧುನಿಕ ತಂತ್ರಜ್ಞಾನಗಳು ಕೃಷಿ ಭೂಮಿಯ ಮೇಲೆ ತಮ್ಮ ಕಟ್ಟಡವನ್ನು ಸ್ಥಾಪಿಸಿ, ಆ ಒಂದು ಉದ್ಯಮವನ್ನು ಸ್ಥಾಪಿಸಿ ಅದು ಅನ್ನದ ಮೇಲೆ, ನಾವು ತಿನ್ನುತ್ತಿರುವಂತಹ ಅನ್ನದ ಮೇಲೆ ಯಾವ ರೀತಿ ಪರಿಣಾಮವನ್ನು ಉಂಟು ಮಾಡುತ್ತಿವೆ ಅನ್ನುವಂಥದ್ದನ್ನು ಈ ಲೇಖನದಲ್ಲಿ ನಾವು ಗಮನಿಸಬಹುದು. ಇದು ಈ ಒಂದು ಪ್ರಭಾವದ ಫಲವಾಗಿ ನೆಲಮೂಲದ ಸಂಸ್ಕೃತಿ ಎಲ್ಲವೂ ಕೂಡ ನಾಶವಾಗಿ ಹೋಗ್ತಾ ಇದೆ. ನಾವು ತಿನ್ನುವಂತಹ ಅನ್ನವನ್ನು ಖರೀದಿ ಮಾಡುವ ದುಡ್ಡನ್ನು ಈ ಕಂಪ್ಯೂಟರ್ಗಳು ಉತ್ಪಾದಿಸಬಲ್ಲವು. ವಿಜ್ಞಾನದ ತಂತ್ರಜ್ಞಾನದ ತಲೆಗಳು ಮಂಗಳನ ಅಂಗಳದಲ್ಲಿ ಮನೆಗಟ್ಟುವ ಬಗ್ಗೆ ಯೋಚಿಸಬಲ್ಲವು. ಆದರೆ ನಾವು ತಿನ್ನುವ ಅನ್ನ ಮಾತ್ರ ಬದಲಾಗುವುದಿಲ್ಲ. ಅದು ಬೆಳೆಯುವ ನೆಲೆಯೂ ಕೂಡ ಬದಲಾಗದು. ಅದಕ್ಕೆ ಬೇಕಾಗಿರುವಂತಹ ಸಾರ, ನೀರು, ಗಾಳಿ, ಬೆಳಕು ಯಾವುದೂ ಬದಲಾಗದು ಎನ್ನುವಂತಹ ಈ ಲೇಖಕರ ಮಾತು ನಾವು ತಿನ್ನುವ ಆಹಾರದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಹೀಗೆ ಆಧುನಿಕ ತಂತ್ರಜ್ಞಾನದ ಅಗತ್ಯಕ್ಕೆ ಈ ಮಣ್ಣು ಬಳಕೆಯಾಗುತ್ತಾ ಹೋದರೆ ಮುಂದೊಂದು ದಿನ ನಾವು ತಿನ್ನುವಂತಹ ಅನ್ನವನ್ನು ಬೆಳೆಯುವ ಭೂಮಿಯೇ ಇಲ್ಲವಾಗುತ್ತದೆ ಎನ್ನುವಂಥದ್ದರಿಂದ ನಾವು ಎಚ್ಚೆತ್ತುಕೊಳ್ಳಬೇಕು ಎನ್ನುವುದೇ ಈ ಲೇಖನದ ಉದ್ದೇಶ. ಲೇಖಕರು ಹೇಳ್ತಾರೆ, ಅವರು ಅಜ್ಜನ ಜಗಲಿಯಲ್ಲಿ ಕೂತಿದ್ದ ಇಸ್ಮಾಯಿಲ್ ಅನ್ನುವರು ವಿಷಾದದಿಂದ ಒಂದು ಕಥೆಯನ್ನು ಲೇಖಕರಿಗೆ ಹೇಳ್ತಾರಂತೆ. ಅದೇ ಅದೇನೆಂದರೆ, ಇಸ್ಮಾಯಿಲ್ ಅವರ ಮಾವ ಅಬೂಬಕರ್ ಹಾಜಿ ಇವರು ಮಂಗಳೂರಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇದ್ದಂತಹ ಎರಡು ಎಕರೆ ಗದ್ದೆಯನ್ನು ಅದ್ಯಾವುದೋ ಒಂದು ಸಾಫ್ಟ್ವೇರ್ ಕಂಪನಿಯವರಿಗೆ ಮಾರಾಟ ಮಾಡಿದ್ದರಂತೆ. ಹಾಜಿಯವರು ಟಿಲ್ಲರ್ ತಂದು ಉಳುಮೆ ಮಾಡಿ ಆ ಗದ್ದೆಯನ್ನು ಬೇಸಾಯ ಮಾಡ್ತಾ ಇದ್ರು. ಹಾಜಿಯವರ ಮಕ್ಕಳೆಲ್ಲ ದುಬಾಯಿಗೆ ಹೋದ ಮೇಲೆ ಹಾಜಿಯವರಿಗೆ ವಯಸ್ಸು ಕೂಡ ಆಗಿ ಬೇಸಾಯದ ಶ್ರಮವೇ ಬೇಡ ಎಂದು ಆ ಗದ್ದೆಯನ್ನು ಅವರು ಮಾರಾಟ ಮಾಡಿದ್ದರು. ಇದನ್ನು ಕೇಳಿ ಇದೆಲ್ಲ ಇನ್ನು ಮುಂದೆ ಮಾಮೂಲು ಅಂತ ಲೇಖಕರು ಹೇಳ್ತಾರೆ. ಇಸ್ಮಾಯಿಲ್ ಆವಾಗ ಮಾರ್ಮಿಕವಾಗಿ ಈ ಮಾತುಗಳನ್ನು ಹೇಳ್ತಾರೆ. ಗದ್ದೆಯನ್ನು ಖರೀದಿಸಿದವರು ಅದನ್ನು ಹಾಗೆಯೇ ಬಿಟ್ಟಿದ್ದರೆ ಹಾಜಿಯವರಿಗೆ ಸಮಾಧಾನವಾಗುತ್ತಿತ್ತು. ಇಷ್ಟೊಂದು ಸಂಕಟ ಇಸ್ಮಾಯಿಲ್ ಅವರಿಗೆ ಆಗ್ತಾ ಇರಲಿಲ್ಲ. ಯಾವಾಗ ಆ ಭೂಮಿ ಮಾರಾಟವಾಯಿತೋ ಅದರ ಮರುದಿನವೇ ಆ ಗದ್ದೆಯ ಮೇಲೆ ಲಾರಿಯಲ್ಲಿ ಕೆಂಪು ಮಣ್ಣು ಸುರಿಯಲಾಯಿತು. ಒಂದು ಲೋಡು ಒಂದು ಲೋಡು ಮಣ್ಣು ಸುರಿದದ್ದೇ ತಡ ಹಾಜಿಯವರ ಕಣ್ಣಲ್ಲಿ ಒಂದು ಹನಿ ನೀರು ಸುರಿಯಿತು. ಅಬೂಬಕರ್ ಹಾಜಿಯವರ ಕಣ್ಣಿನಲ್ಲಿ ನೀರು ಹರಿದದ್ದನ್ನು ಕತೆಗಾರರು ಇದುವರೆಗೆ ನೋಡಿರಲಿಲ್ಲ ಅಂತೆ. ಆದರೆ ಅದರ ಮೂಲಕ ಕಥೆಗಾರರಿಗೆ ಹಾಜಿಯವರ ಅಂತರಂಗದ ದರ್ಶನವಾಗುತ್ತದೆ. ಕರಾವಳಿಯ ರಾಷ್ಟ್ರೀಯ ಹೆದ್ದಾರಿಯ ಇಕ್ಕೆಡೆಗಳಲ್ಲೂ ಸಮೃದ್ಧ ಭತ್ತದ ಫಸಲು ನೀಡುತ್ತಿದ್ದ ಸಾವಿರಾರು ಎಕರೆ ಗದ್ದೆ ಭೂಮಿ ಇಂದು ಮಣ್ಣು ತುಂಬಿಕೊಂಡು ಮಟ್ಟಸವಾಗ್ತಾ ಇದೆ. ಹೆದ್ದಾರಿಗಿಂತ ತಗ್ಗಿನಲ್ಲಿರುವ ಈ ಗದ್ದೆಗಳನ್ನು ರಸ್ತೆಯ ಮಟ್ಟಕ್ಕೆ ಏರಿಸಲು ಸಾವಿರಾರು ಲಾರಿಗಳು ದಿನವಿಡೀ ಕೆಂಪು ಮಣ್ಣನ್ನು ಹೊತ್ತು ತಂದು ಸುರಿಯುತ್ತವೆ. ಭೀಮಗಾತ್ರದ ಜೆಸಿಬಿ ಯಂತ್ರಗಳು ಅಕ್ಕಪಕ್ಕದ ಗುಡ್ಡ ಬೆಟ್ಟಗಳನ್ನು ಅಗೆದು ಅಗೆದು ಲಾರಿಗೆ ತುಂಬಿ ತುಂಬುತ್ತವೆ. ಮಟ್ಟಸವಾದ ಗದ್ದೆಗಳನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸಬಹುದು. ಎತ್ತರವನ್ನು ಕಳಚಿಕೊಂಡು ಗುಡ್ಡ ಬೆಟ್ಟಗಳ ಮಟ್ಟಸ ನೆಲೆಯಲ್ಲಿ ಕಟ್ಟಡ ಕಟ್ಟಬಹುದು ಎನ್ನುವಂತಹ ಇರಾದೆಯಿಂದ ಏಕದಂ ಭೂಮಿ ಒಂದೇ ಏಟಿಗೆ ಬಯಲಾಗುತ್ತಿದೆ. ಗದ್ದೆಯ ಅಕ್ಕಪಕ್ಕದಲ್ಲಿ ಬೆಟ್ಟ ಹಾಗೂ ಸೊಪ್ಪಿನ ಗುಡ್ಡಗಳನ್ನು ಅವು ಗದ್ದೆ ಕೃಷಿಯ ಒಳಸುರಿಗಳನ್ನು ತುಂಬಿಸುತ್ತಿದ್ದವು. ಮನುಷ್ಯರು ಹುಟ್ಟುವ ಮೊದಲೇ ಹುಟ್ಟಿಕೊಂಡಂತಹ ಈ ಗುಟ್ಟ ಗುಡ್ಡ ಬೆಟ್ಟಗಳನ್ನು ಸಮಮಟ್ಟ ಮಾಡುವ ತಲೆಗಳ ಏಕಮಾತ್ರ ಗುರಿ ದುಡ್ಡು ಮಾಡುವುದೇ ದುಡ್ಡು ಮಾಡುವುದು ಮಾತ್ರ. ದಶಕದ ಹಿಂದೆ ಲೇಖಕರು ಹೇಳ್ತಾರೆ, ದಶಕದ ಹಿಂದೆ ಮಡಿಕೇರಿಯಿಂದ ಕುಂದಾಪುರದವರೆಗೆ ಸಾಗುವಾಗ ಸಂಪಾಜೆ ದಾ ಸಂಪಾಜೆ ಅನ್ನುವಂಥ ಊರನ್ನು ದಾಟಿದರೆ ಸಾಕು, ಮಂಗಳೂರು ತಲುಪುವವರೆಗೆ ನೂರಾರು ಎಕರೆ ಜಾಗದಲ್ಲಿ ಗದ್ದೆ ಕಾಣಿಸ್ತಾ ಇತ್ತು. ಬಂಗಾರ ಬಣ್ಣದ ಪೈರು ಕಣ್ಣಿಗೆ ಮುದ ನೀಡುತ್ತಿತ್ತು, ಮನಸ್ಸಿಗೆ ಮುದ ನೀಡುತ್ತಿತ್ತು. ಈಗ ಬರೇ ಕಾಂಕ್ರೀಟ್ ಕಟ್ಟಡಗಳೇ ತುಂಬಿವೆ. ನಾವು ತಿನ್ನುವ ಅನ್ನವನ್ನು ಕೊಡುವ ಗದ್ದೆ ಒಂದು ಸಂಸ್ಕೃತಿಯ ಸೆಳೆಯೂ ಹೌದು. ಹಿರಿಯರು ಗದ್ದೆ ಉಳುವ ದೃಶ್ಯವನ್ನು ಕಲ್ಪಿಸಿಕೊಳ್ಳುವಾಗ ನಿಜವಾದ ಭಾರತ ಹತ್ತಿರವಾಗುತ್ತದೆ. ಎತ್ತು, ನೇಗಿಲು, ಬೀಜ, ಚಿಗುರು, ಬೇರು, ಪೈರು, ಉರಲ್, ಪಜೀರ್, ಕಣಜ, ಪೊಲಿ, ರಾಶಿ, ರಾಶಿ ಪೂಜೆ, ಹೀಗೆ ಆ ಗದ್ದೆಯ ಮೇಲೆ ನೆಲಮೂಲದ ನೂರಾರು ಪರಿಕಲ್ಪನೆಗಳು ಬಿಚ್ಚುತ್ತಾ ಹೋಗುತ್ತವೆ. ಕತೆಗಾರರ ಕಾಲಕ್ಕೆ, ಇಸ್ಮಾಯಿಲ್ ಕಾಲಕ್ಕೆ ಇವೆಲ್ಲ ನೆನಪಿದ್ದವು. ಆದರೆ ಈಗ ಕೆಂಪು ಮಣ್ಣು ರಾಶಿ ಬಿದ್ದ ಆ ಗದ್ದೆಯಲ್ಲಿ ಒಂದು ಭವ್ಯವಾದಂತಹ ಕಟ್ಟಡ ಏಳುತ್ತದೆ. ಅದರ ಒಳಗಡೆ ನೂರಾರು ಕಂಪ್ಯೂಟರ್ ಕೂರುತ್ತವೆ. ಅದರ ಎದುರು ಕುಳಿತವರ ಬಾಯಲ್ಲಿ ಮಾನಿಟರ್, ಮೌಸ್, ಸಾಫ್ಟ್ವೇರ್, ಡಿಸ್ಕ್ ಇಂತಹ ಪರಿಕಲ್ಪನೆಗಳ ಆ ಶಬ್ದಗಳು ಹರಿದಾಡುತ್ತವೆ. ಬೀಜ, ಬೇರು, ಚಿಗುರಿನ ಮೇಲೆ ಮಾನಿಟರ್, ಮೌಸ್, ಡಿಸ್ಕ್. ನಾವು ತಿನ್ನುವಂತಹ ಅನ್ನವನ್ನು ಖರೀದಿ ಮಾಡುವ ದುಡ್ಡನ್ನು ಈ ಕಂಪ್ಯೂಟರ್ಗಳು ಉತ್ಪಾದಿಸುತ್ತವೆ. ವಿಜ್ಞಾನದ ತಂತ್ರಜ್ಞಾನಗಳು ತಲೆಗಳು ಮಂಗಳನ ಅಂಗಳದಲ್ಲಿ ಮನೆ ಕಟ್ಟುವ ಬಗ್ಗೆ ಯೋಚಿಸುತ್ತವೆ. ಆದರೆ ನಾವು ತಿನ್ನುವ ಅನ್ನ ಮಾತ್ರ ಯಾವುದೇ ರೀತಿಯಲ್ಲೂ ಬದಲಾಗುವುದಿಲ್ಲ. ಅದು ಬೆಳೆಯುವ ನೆಲೆಯೂ ಕೂಡ ಬದಲಾಗುವುದಿಲ್ಲ. ಅದಕ್ಕೆ ಬೇಕಾಗುವಂತಹ ಸಾರ, ನೀರು, ಗಾಳಿ, ಬೆಳಕು ಯಾವುದೂ ಕೂಡ ಬದಲಾಗುವುದಿಲ್ಲ. ಗದ್ದೆಗೆ ಅಂಟಿಕೊಂಡೇ ಮನೆ ಕಟ್ಟಿಕೊಂಡ ರೈತನೊಬ್ಬ ನಿತ್ಯ ನಿರಂತರ ಹೊಲ ತುಂಬಿ ಬೆಳೆದ ಹಸುರನ್ನು ನೋಡುತ್ತಾ ಇರ್ತಾನೆ. ಆತನ ಮಗ, ಅವನ ಮಗ ಎಲ್ಲರಿಗೂ ಗದ್ದೆ, ಭತ್ತ, ಪೈರು, ನಾಟಿ, ಕಣಜದ ಒಡನಾಟವಿರುತ್ತದೆ, ಕಲ್ಪನೆಯೂ ಇರುತ್ತದೆ. ಆದರೆ ಈಗ ಅದೇ ಗದ್ದೆಯ ಮೇಲೆ ನಿರ್ಮಾಣಗೊಂಡ ಬಹುಮಟ್ಟಡಿ ಬಹುಮಹಡಿ ಕಟ್ಟಡದ ಹತ್ತನೆಯ ಮಹಡಿಯ ಮೇಲೆ ಕುಳಿತ ಆಧುನಿಕ ತಲೆಗೆ ಅದೇ ಕಟ್ಟಡದ ಅಡಿಯಲ್ಲಿ ಒಂದು ಗದ್ದೆ ಇತ್ತು ಎನ್ನುವಂತಹ ಪರಿಕಲ್ಪನೆಯಾಗಲಿ, ತಾನು ತಿನ್ನುವ ಅನ್ನ ಇಂತಹ ಗದ್ದೆಯಿಂದಲೇ ಬರುತ್ತಾ ಇತ್ತು ಅನ್ನುವಂತಹ ಸತ್ಯ ಆತನಿಗೆ ಅರಿವಿರುವುದಿಲ್ಲ. ಅಂದು ಗದ್ದೆಯ ಬದುವಿನ ಮೇಲೆ ಕುಳಿತು ಅಬೂಬಕರ್ ಹಾಜಿಯವರು ತಾಂಬೂಲ ತಿನ್ನುತ್ತಿದ್ದರು. ಅಲ್ಲೇ ಕುಳಿತು ಪಕ್ಕದ ಮನೆಯ ನಾರಾಯಣಗೌಡರಿಗೂ ನಾರಾಯಣಗೌಡರಿಗೂ ಕೂಡ ಎಲೆ ಅಡಿಕೆಯನ್ನು ಹಂಚುತ್ತಿದ್ದರು. ಆಚೆ ಈಚೆಯ ಮನೆಯವರು ಸೇರಿ ಗದ್ದೆಯ ನಡುವೆ ಹರಿಯುವ ತೋಡಿನಲ್ಲಿ ಮೀನು ಹಿಡಿಯುತ್ತಿದ್ದರು. ರಾತ್ರಿ ಕಾಡು ಹಂದಿ ಬಂದು ಭತ್ತದ ಪೈರನ್ನು ನಾಶ ಮಾಡುತ್ತದೆ ಎಂದು ಗದ್ದೆಯ ನಡುವೆ ಮಾಳ ಹಾಕಿ ಮಲಗಿ, ಅಂದರೆ ಒಂದು ರೀತಿಯಲ್ಲಿ ಟೆಂಟ್ನ ಹಾಗೆ ಮಾಳ ಅಂದರೆ ಗುಡಿಸಲಿನ ಹಾಗೆ ಮಾಳ ಹಾಕಿ ಮಲಗಿ ರಾತ್ ಮಲಗಿ ರಾತ್ರಿ ಹೊತ್ತು ಎಚ್ಚರವಿದ್ದು ಡಬ್ಬಿ ಬಡಿಯುತ್ತಿದ್ದರು. ಹಾಜಿಯವರ ಮನೆಯಲ್ಲಿ ಮದುವೆ ಮುಂಜಿ ಇದ್ದಾಗ ಒಟ್ಟಾಗಿ ಭಾಗವಹಿಸ್ತಿದ್ದರು. ಈಗ ಗೌಡರ ಗದ್ದೆಗಳಿಗೆ ಮಣ್ಣು ಬಿದ್ದಿದೆ. ಮೀನು ಹರಿದಾಡುತ್ತಿದ್ದ ತೋ ತೋಡಿಗೆ ಸಿಮೆಂಟ್ ಪೈಪು ಹಾಕಿ ಮುಚ್ಚಿದ್ದಾರೆ. ಕೂತು ಹರಟೆ ಹೊಡೆಯಲು ಬದುವೇ ಇಲ್ಲ, ಮಾಳವಿಲ್ಲ, ಬಡಿಯುವ ಡಬ್ಬಿ ಇಲ್ಲ, ಕಾಡಿನೊಳಗಡೆ ಹಂದಿ ಇಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ಗದ್ದೆಯೇ ಇಲ್ಲ ಎಂದು ಹೇಳುತ್ತಾರೆ. ಗದ್ದೆಯನ್ನೇ ನೆಚ್ಚಿಕೊಂಡು ಭೂತಾರಾಧನೆ ಇತ್ತು. ಪೈರನ್ನು ಕೊಯ್ದು ಮಾಡುವ ಮುಂಚೆ ಗುತ್ತಿನ ಮನೆಯ ಅಂಗಳದಲ್ಲಿ ಎರಡು ಮೂರು ದಿನ ಬೇರೆ ಬೇರೆ ಭೂತಗಳಿಗೆ ದೈವಗಳಿಗೆ ಕೋಲ ನಡೆಯುತ್ತಿತ್ತು. ಹೀಗೆ ಆರಾಧನೆಗೊಳ್ಳುವ ಪಂಜುರ್ಲಿ, ಪಿಲಿಭೂತ, ಕಲ್ಲುರ್ಟಿ ದೈವಗಳಿಗೆ ದೇವರ ಶಕ್ತಿ ಇದೆಯೋ ಇಲ್ಲವೋ ಎಂಬುದು ಮುಖ್ಯವಲ್ಲ. ಕೋಲದ ನೆಪದಲ್ಲಿ ಬೆಂಗಳೂರು, ಡೆಲ್ಲಿ, ಮುಂಬೈಗಳಲ್ಲಿ ಇದ್ದ ನೌಕರರು ಎರಡು ಮೂರು ದಿನ ರಜೆ ಹಾಕಿ ಊರಿಗೆ ಬರುತ್ತಿದ್ದರು. ಬಟ್ಟೆ ಬರೆಗಳನ್ನು ಕಳಚಿಟ್ಟು ಸೂಟ್ ಕೇಸ್ ಬದಿಗಿಟ್ಟು ಎಲ್ಲರೊಂದಿಗೂ ಕೂಡ ಅವರು ಬೆರೆಯುತ್ತಿದ್ದರು. ಹಿರಿಯರಿಗೆ ಗೌರವ, ಕಿರಿಯರಿಗೆ ಪರಿಚಯ ಈ ಮುಖಾಂತರ ಸಾಗುತ್ತಿತ್ತು. ಈಗ ಗದ್ದೆ ಇಲ್ಲದ ಮೇಲೆ ಭೂತವಿಲ್ಲ, ಆರಾಧನೆಗಳಿಲ್ಲ, ಮುಖಾಮುಖಿಯ ನವೀಕರಣವಿಲ್ಲದೆ ಸಂಬಂಧಗಳೂ ಕೂಡ ಕೃತಕವಾಗುತ್ತಿವೆ. ಗದ್ದೆಗೆ ಬಿದ್ದ ಕೆಂಪು ಮಣ್ಣಿನಲ್ಲಿ ಯಾವ ಬೀಜದ ಬೇರೂ ಕೂಡ ಆಳಕ್ಕೆ ಇಳಿಯುವುದೇ ಇಲ್ಲ ಅನ್ನುವುದನ್ನು ಪ್ರಬಂಧಕಾರರು ಅಂದರೆ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಇವರು ತಮ್ಮ ಈ ಲೇಖನದ ಮೂಲಕ ಹೇಳುತ್ತಾರೆ. ಮತ್ತು ನಾವು ಎಚ್ಚ ಎಚ್ಚೆತ್ತುಕೊಳ್ಳಬೇಕು ಅನ್ನೋದನ್ನು ಕೂಡ ಈ ಲೇಖನದ ಮೂಲಕ ಹೇಳುತ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ಟಿಪ್ಪಣಿ ಕೂಡ ಬರ್ಬೋದು, ಇದೇ ಒಂದು ವಿಷಯವನ್ನು ಕೊಟ್ಟು ಟಿಪ್ಪಣಿ ಬರೆಯಿರಿ ಅಂತ ಹೇಳ್ಬೋದು. ಇದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.